ಬೀಟ್ರೂಟ್ ಹೇರ್ ಪ್ಯಾಕ್ ಹಾಕೋದ್ರಿಂದ ನಿಮಗೆ ಯಾವುದೇ ಕಲರ್ ಕೂಡ ಹಾಕಬೇಕು ಅಂತೇನಿಲ್ಲ. ನಮಸ್ಕಾರ, welcome to my channel. ಇವಾಗ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ಒಂದು ಮೀಡಿಯಮ್ ಸೈಜ್ ಬೀಟ್ರೂಟ್ ತೊಗೊಂಡಿದ್ದೀನಿ. ಫಸ್ಟು ಬೀಟ್ರೂಟ್ನ ತೊಳೆದು ಇಟ್ಕೊಂಡಿದ್ದೀನಿ. ಆಮೇಲೆ ಇದನ್ನ ಸಿಪ್ಪೆ ತೆಗೆದ್ಬಿಡಬೇಕು. ಬೀಟ್ರೂಟು ಕಲರ್ ಚೆನ್ನಾಗಿರಬೇಕು, ಆದಷ್ಟು ಕಲರ್ ಇರುವ ಬೀಟ್ರೂಟ್ ತಗೊಳ್ಳಿ, ಚೆನ್ನಾಗಿರುತ್ತೆ. ಆವಾಗ ಕೂದಲು ಕೂಡ ಚೆನ್ನಾಗಿರುತ್ತೆ ಕಲರು. ನೋಡಿ, ಇದು ಚೆನ್ನಾಗಿದೆ ಕಲರು. ಈ ಥರ ಕಲರ್ ಇರಬೇಕು, ಆವಾಗ ಹೇರ್ ಕಲರ್ ಕೂಡ ಚೆನ್ನಾಗಿರುತ್ತೆ. ಮತ್ತು ಈ ಹೇರ್ ಪ್ಯಾಕ್ ಹಾಕೋದ್ರಿಂದ ನಿಮ್ಮ ಕೂದಲು ಕೂಡ ಉದ್ದ ಬೆಳೆಯುತ್ತೆ ಮತ್ತು ಸಾಫ್ಟ್ ಆಗುತ್ತೆ, ಸಿಲ್ಕಿಯಾಗಿರುತ್ತೆ. ಈ ಥರ ಸಿಪ್ಪೆ ತೆಗೆದಾದಮೇಲೆ ಇವಾಗ ತುರ್ಕೊಳ್ತಾ ಇದ್ದೀನಿ. ಇದನ್ನು ಚಿಕ್ಕದಾಗಿ ತುರ್ಕೋಬೇಕು ಬೀಟ್ರೂಟ್ನ. ನೋಡಿ, ಇವಾಗ ತುರಿದು ಇಟ್ಕೊಂಡಿದ್ದೀನಿ. ಇದನ್ನು ವಾರದಲ್ಲಿ ಎರಡು ಸರಿ ಮಾಡೋದ್ರಿಂದ ನಿಮಗೆ ಬೇರೆ ಕಲರ್ ಕೂಡ ಹಾಕೋಬೇಕು ಅಂತೇನಿಲ್ಲ, ತುಂಬ ಚೆನ್ನಾಗಿರುತ್ತೆ. ಬೇಕಾದ್ರೆ ಟ್ರೈ ಮಾಡಿ. ಇವಾಗ ಬೀಟ್ರೂಟ್ನ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ coffee powder, instant coffee powder ತೊಗೋಬೇಕು. ನಿಮ್ಮ ಮನೇಲಿ ಯಾವ ಕಾಫಿ ಪೌಡ್ರ್ ಇರುತ್ತೋ ಅದನ್ನ ಹಾಕೋಬೋದು, ಬ್ರೂ ಆದರೂ ಹಾಕ್ಬೋದು. ಇನ್ಸ್ಟೆಂಟ್ ಕಾಫಿ ಪುಡಿ ಹಾಕೋಬೇಕು. ಒಂದೂವರೆ ಟೇಬಲ್ ಸ್ಪೂನಷ್ಟು ಕಾಫಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೂ ಕೂಡ ಆಗುತ್ತೆ, ಏನು ತೊಂದರೆ ಇಲ್ಲ. ಇವಾಗ ಮೆಂತ್ಯ ಮೆಂತ್ಯಕಾಳು ಒಂದೂವರೆ ಟೇಬಲ್ ಸ್ಪೂನು. ಮೆಂತ್ಯಕಾಳು ಹಾಕೋದ್ರಿಂದ ಕೂಡ ಕೂದಲು ಸಾಫ್ಟಾಗಿರುತ್ತೆ ಮತ್ತು ಉದ್ದವಾಗಿ ಬೆಳೆಯುತ್ತೆ ಉದ್ದವಾಗಿ ಬೆಳೆಯುತ್ತೆ ಮತ್ತು ದಪ್ಪವಾಗಿ ಕೂಡ ಬೆಳೆಯುತ್ತೆ. ಇವಾಗ ನೀರು ಹಾಕ್ಕೊಂಡಿದ್ದೀನಿ, ಒಂದೂವರೆ ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಒಂದು ಇನ್ನೂರು ಇನ್ನೂರಿಂದ ಮುನ್ನೂರು ಎಮ್ ಎಲ್ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಬೇಕು, ಗಟ್ಟಿ ಆಗಬೇಕು ಈ ನೀರು. ಈ ಏನು ಹೇರ್ ಪ್ಯಾಕ್ ಇದೆಯಲ್ಲ ಅದು ಚೆನ್ನಾಗಿ ಕುದಿಬೇಕು. ಬೀಟ್ರೂಟಲ್ಲಿ ಚೆನ್ನಾಗಿ ಕಲರ್ ಬಿಡ್ಕೋಬೇಕು. ಇದು ಕುದೀತಾ ಇದ್ದರೆ ಒಂದು ಒಳ್ಳೆಯ ಒಂದು ಫ್ಲೇವರ್ ಬರ್ತಾ ಇರುತ್ತೆ. ಇದನ್ನು ನಾವು ಒಂದು ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು ಈ ನೀರನ್ನ. ನೋಡಿ, ಇವಾಗ ಎಷ್ಟು ಕಲರ್ ಕೂಡ ಚೆನ್ನಾಗಿದೆ. ಕಲರ್ ಕೂಡ ಸ್ವಲ್ಪ ಬ್ಲ್ಯಾಕ್ ಕಲರ್ ಬಂದಿದೆ. ಒಂದು ಹತ್ತು ನಿಮಿಷ ಕುದಿಸ್ಕೊಂಡು ಆದಮೇಲೆ ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಫಿಲ್ಟ್ರ್ ಮಾಡ್ಕೋಬೇಕು ಫಸ್ಟು. ಈ ನೀರನ್ನು ನಾವು ಸ್ಟೋರ್ ಮಾಡಿ ಇಟ್ಕೋಬೋದು, ಯಾವಾಗ ಬೇಕು ಆವಾಗ ಯೂಸ್ ಮಾಡ್ಕೋಬೋದು. ಇದು ಈ ಹೇರ್ ಪ್ಯಾಕನ್ನು ನಾವು ವಾರದಲ್ಲಿ ಎರಡು ಸರಿ ಮಾಡಿದ್ರೆ ನಿಮಗೆ ಬಿಳಿ ಕೂದಲು ಒಂದು ಚೂರು ಕೂಡ ಬರಲ್ಲ.
ಇವಾಗ ಒಂದು ಅಲೋವೆರಾ ತೊಗೊಂಡಿದ್ದೀನಿ. ನೀರು ತಣ್ಣಗಾಗುವಷ್ಟರಲ್ಲಿ ಅಲೋವೆರಾನ ರೆಡಿ ಮಾಡ್ಕೊಳ್ಳೋಣ. ನೀವು ಅಲೋವೆರಾ ಜೆಲ್ ಇದ್ದರೆ ಮನೆಯಲ್ಲಿ ಅದನ್ನು ಕೂಡ ಹಾಕ್ಕೋಬೋದು. ಅಲೋವೆರಾ ಇದ್ದರೆ ಇದನ್ನು ಕಿತ್ಕೊ ಇದನ್ನು ಸೈಡಲ್ಲೆಲ್ಲ ಮುಳ್ಳು ತೆಗೆದ್ಬಿಟ್ಟು ಆಮೇಲೆ ಜೆಲ್ ರೆಡಿ ಮಾಡ್ಕೋಬೇಕು. ಸೈಡ್ ಸೈಡೆಲ್ಲ ಫಸ್ಟು ಮುಳ್ಳನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಇವಾಗ ಸೆಂಟ್ರಿಗೆ ಈ ಥರ ಕಟ್ ಮಾಡಿಕೊಂಡ್ರೆ ನಿಮಗೆ ಅಲೋವೆರಾ ಜೆಲ್ಲು ಕ್ಲೀನಾಗಿ ತೆಗಿಬೋದು. ತುಂಬ ಈಸಿ ಕೂಡ. ನಿಮಗೆ ಬೇರೆ ಹೇರ್ ಕಲರ್ ಹಾಕಿದ್ರೆ ಇನ್ಫೆಕ್ಷನ್ ಎಲ್ಲ ಆ ಥರ ಆಗುತ್ತೆ. ಇದು ಹಾಕೊಳ್ಳೋದ್ರಿಂದ ನಿಮಗೆ ಯಾವ ಸೈಡ್ ಎಫೆಕ್ಟ್ ಕೂಡ ಇರಲ್ಲ. ಕೂದಲು ಕೂಡ ತುಂಬ ಸಾಫ್ಟಾಗಿರುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ವಾರದ್ರಲ್ಲಿ ಎರಡು ಸರಿ ಮಾಡಿ ಮಾಡಬೇಕು. ಹೇರ್ ಪ್ಯಾಕು ಹಾಕ್ಕೊಂಡ್ರೆ ವಾರದಲ್ಲಿ ಎರಡು ಸರಿ ನಿಮ್ಮ ಕೂದಲು ಕೂಡ ಸಾಫ್ಟಾಗಿರುತ್ತೆ ಮತ್ತು ದಪ್ಪವಾಗಿ ಕೂಡ ಬೆಳೆಯುತ್ತೆ. ಈ ಅಲೋವೆರಾ ಜೆಲ್ಲನ್ನು ಒಂದು ಸ್ಪೂನ್ ಸಹಾಯದಿಂದ ಈ ಥರ ಚೆನ್ನಾಗಿ ತೆಗೆದಿಟ್ಕೋಬೇಕು. ಸ್ಪೂನಲ್ಲಿ ಆಗಿಲ್ಲ ಅಂದ್ರೂ ಫೋರ್ಕಲ್ಲಿ ತೆಗೆದ್ರೆ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾನು ಮೆಹಂದಿ ಪುಡಿ ತೊಗೊಂಡಿದ್ದೀನಿ. ಒಂದು ಐವತ್ತು ಗ್ರಾಮಷ್ಟು ಮೆಹಂದಿ ಪುಡಿ ತೊಗೊಂಡಿದ್ದೀನಿ. ಫಸ್ಟು ನಾನು ಅದಕ್ಕೆ ಫಸ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ಬೀಟ್ರೂಟ್ ರಸನ ಹಾಕ್ಕೊಳ್ತಾ ಇದ್ದೀನಿ. ಬೀಟ್ರೂಟ್ ರಸ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕಲಿಸ್ಕೋಬೇಕು. ನಿಮಗೆ ತಲ್ ನಿಮ್ಮ ಕೂದಲು ಎಷ್ಟು ಬೇಕೋ ಅಷ್ಟು ಮೆಹಂದಿ ಹಾಕ್ಕೊಂಡು ಕಲಿಸ್ಕೋಬೇಕು. ನೋಡಿ, ಇದನ್ನ ಕಲಿಸ್ಕೊಂಡ್ರೆ ಎಷ್ಟು ಕಲರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಅಲೋವೆರಾ ಜೆಲ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಲೋವೆರಾ ಜೆಲ್ಲ ಹಾಕ್ಕೊಂಡು ನಿಮಗೆ ಇದನ್ನು ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಒಂದು ನೈಟು ಹಾಗೆ ಬಿಟ್ಬಿಡಬೇಕು. ನೆಕ್ಸ್ಟ್ ಡೇ ಇದನ್ನು ಹಚ್ಚೋದ್ರಿಂದ ನಿಮ್ಮ ಕೂದಲು ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಹಚ್ಕೊಂಡು ಆದಮೇಲೆ ನೀವು ಎರಡು ಗಂಟೆ ಬಿಟ್ಬಿಡಬೇಕು. ಎರಡು ಗಂಟೆ ಆದಮೇಲೆ ಕ್ಲೀನಾಗಿ ನೀವು ಯಾವ ಶಾಂಪು ಯೂಸ್ ಮಾಡ್ತೀರೋ ಆ ಶಾಂಪಲ್ಲಿ ತೊಳ್ಕೊಬೋದು. ಇದನ್ನು ಯಾವಾಗಲೂ ವಾರದಲ್ಲಿ ಎರಡು ಸರಿ ಮಾಡಿ, ನಿಮಗೆ ಖಂಡಿತವಾಗ್ಲೂ ಕೂದಲು ಕೂಡ ಚೆನ್ನಾಗಿರುತ್ತೆ, ಉದ್ದವಾಗಿ ಬೆಳೆಯುತ್ತೆ, ದಪ್ಪವಾಗಿ ಕೂಡ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.